ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕುರಿ ಮತ್ತು ದನ ಸಾಕಾಣಿಕೆದಾರರ ಹಿತವನ್ನ ಕಾಪಾಡಲು ವೈಜ್ಞಾನಿಕ ನೀತಿಯ ಅವಶ್ಯಕತೆ ಇದೆ. ಶರಣುಗಡ್ಡಿ. ಕೊಪ್ಪಳದ ಕುಕನಪಲ್ಲಿಯಲ್ಲಿ ಕುರಿ ಸಂತೆಯಲ್ಲಿ ಎಸ್ಯುಸಿಐ ಪಕ್ಷದ ಅಭ್ಯರ್ಥಿ ಶರಣಪ್ಪ ನೆರೆದಿದ್ದ ಜನರನ್ನ ಉದ್ದೇಶಿಸಿ ಮಾತನಾಡಿದರು. ಕುರಿ ಮತ್ತು ದನ ಸಾಕಾಣಿಕೆ ಮಾಡುತ್ತಾ ತಮ್ಮ ಜೀವನ ಕಟ್ಟಿಕೊಂಡ ಕುಟುಂಬಗಳು ನಮ್ಮ ದೇಶದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಇವರಿಗೆ ಅವರದೇ ಆದ ಸಮಸ್ಯೆಗಳು ಇವೆ. ಈ ಸಮಸ್ಯೆಗಳ ಬಗ್ಗೆ ಇಂದು ಯಾವುದೇ ಪಕ್ಷಗಳು ಮಾತನಾಡುತ್ತಿಲ್ಲ. ಕುರಿ ಮತ್ತು ದನಗಳು ಸಾಕಾಣಿಕೆ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗದಿಂದ ಅಥವಾ ಪ್ರಕೃತಿ ವಿಕೋಪದಿಂದ ಸಾವನ್ನಪ್ಪಿದರೆ ಅವುಗಳಿಗೆ ಪರಿಹಾರ ನೀಡುತ್ತಿದ್ದದನ್ನ ಸರ್ಕಾರಗಳು ಇಂದು ನಿಲ್ಲಿಸಿವೆ. ಜಾನುವಾರುಗಳ ಮೇಲೆ ಬ್ಯಾಂಕುಗಳಲ್ಲಿನ ಸಾಲವನ್ನ ನೀಡುತ್ತಿಲ್ಲ. ಪಶು ಆಸ್ಪತ್ರೆಗಳಲ್ಲಿ ನಡೆಯುತ್ತಿರುವ ಔಷಧಿ ವಿತರಣೆಯಲ್ಲಿನ ಭ್ರಷ್ಟಾಚಾರ ನಿಂತಿಲ್ಲ ಮತ್ತು ಸಮರ್ಪಕವಾಗಿ ಔಷಧಿಗಳು ಸಿಗುತ್ತಿಲ್ಲ. ಪಶು ವೈದ್ಯರ ಕೊರತೆ ಇದೆ ಎಂದು ದೂರಿದರು. ಬರಗಾಲ ಬಂದು 4 ತಿಂಗಳು ಕಳೆದರೂ ಕೂಡ ಯಾವುದೇ ಹೋಬಳಿಯಲ್ಲಿ ಗೋಶಾಲೆಗಳನ್ನ ತೆರೆದಿಲ್ಲ. ಕೇವಲ ಫೋಟೋಗಾಗಿ ರೈತರ ಬಗ್ಗೆ ಮಾತನಾಡುವ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ನಿರಂತರವಾಗಿ ರೈತ ವಿರೋಧಿ ಕಾನೂನುಗಳನ್ನೇ ಜಾರಿ ಮಾಡಿದ್ದಾರೆ. ಇದು ಕೇವಲ ಓಟಿಗಾಗಿ ಎಂದರು. ಇಂತಹ ಸಮಸ್ಯೆಗಳ ವಿರುದ್ಧ ಸಂಘಟನೆ ಹೋರಾಟ ಒಂದೇ ಪರ್ಯಾಯ. ಈ ಹಿಂದೆ ನಾವು ಕುರಿ ಮತ್ತು ದನ ಸಾಕಾಣಿಕೆಕಾರರ ಸಂಘಟನೆಗಳನ್ನ ಕೊಪ್ಪಳ ಜಿಲ್ಲೆಯಲ್ಲಿ ಸಂಘಟಿಸಿದ್ದೆವು. ಆ ಹೋರಾಟದ ಫಲವಾಗಿ ಅಲ್ಪ ಸ್ವಲ್ಪ ಸೌಲಭ್ಯಗಳಾದರೂ ಸಿಗುತ್ತವೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಂಘಟಿತರಾದರೆ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು ಎಂದರು. ಎಸ್ಯುಸಿಐ ಇಂತಹ ಹೋರಾಟಗಳನ್ನು ಮುನ್ನಡೆಸುತ್ತದೆ. ಚುನಾವಣೆಯೂ ಸಹ ನಮಗೆ ಹೋರಾಟದ ಭಾಗ ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ನಾಯಕರಾದ ಕೃಷ್ಣ ಬೆಂಗಳೂರು, ಸದಸ್ಯರಾದ ಶರಣು ಪಾಟೀಲ್, ಕಿರಣ್ ಬೆಂಗಳೂರು, ಗಂಗರಾಜ್ ಅಳ್ಳಳ್ಳಿ, ಶಾರದಾ ಗಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ, ಬೆಂಬಲಿಸಿ,
ಬೆಂಬಲಿಸಿ, ಬೆಂಬಲಿಸಿ.
ಆಟೋ ರಿಕ್ಷಾ ಗುರುತಿಗೆ ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಮತ, ನಿಮ್ಮ ಮತ.
ಜನ ಹೋರಾಟಗಳನ್ನು ಕಟ್ಟುವವರನ್ನು ಬೆಂಬಲಿಸಿ, ಬೆಂಬಲಿಸಿ,
ಬೆಂಬಲಿಸಿ. ನಿಮ್ಮ ಮತ, ನಿಮ್ಮ ಮತ.
ಇನ್ಕಿಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕ ಪಕ್ಷದ ಅಭ್ಯರ್ಥಿಯಾದ ಶರಣಪ್ಪರವರನ್ನು ಬೆಂಬಲಿಸಿ, ಬೆಂಬಲಿಸಿ,
ಬೆಂಬಲಿಸಿ, ಬೆಂಬಲಿಸಿ.
ಕ್ರಮ ಸಂಖ್ಯೆ 8ಕ್ಕೆ ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಮತ, ನಿಮ್ಮ ಮತ.
ಆಟೋ ರಿಕ್ಷಾ ಗುರುತಿಗೆ ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಮತ, ನಿಮ್ಮ ಮತ.
ಹೋರಾಟ ಪರ ಅಭ್ಯರ್ಥಿಯನ್ನು ಬೆಂಬಲಿಸಿ, ಬೆಂಬಲಿಸಿ,
ಬೆಂಬಲಿಸಿ, ಬೆಂಬಲಿಸಿ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ, ಬೆಂಬಲಿಸಿ,
ಬೆಂಬಲಿಸಿ, ಬೆಂಬಲಿಸಿ.
ಹೇಳ್ತಾರ, ಬಿಜೆಪಿ ಟಿಕೆಟ್ ಸಿಕ್ಕಲ್ಲ ಅಂದ್ರೆ ಹೇಳ್ತಾರ, ಯಾರು ಜನಗಳ ಕಷ್ಟಕ್ಕೆ ಯಾರಾದ್ರೂ ಹತ್ತಾರ? ಇವತ್ತು ಕಣ್ಣೀರ್ ಹಾಕ್ಯಾರ. ಇವ್ರಿಗೆ ಕರುಣೆ ಅನ್ನೋದಿಲ್ಲ, ಇವ್ರಿಗೆ ಬೇಕಾಗಿರೋದು ಅಧಿಕಾರ. ಕಾಂಗ್ರೆಸ್ ಸೀಟ್ ಸಿಕ್ಕಿಲ್ಲ ಅಂದ್ರೆ ಬಿಜೆಪಿಗೆ ಹೋಗ್ತಾರ, ಬಿಜೆಪಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹೋಗ್ತಾರ. ಕಾಂಗ್ರೆಸ್ ಬಿಜೆಪಿ ಎರಡು ಒಂದೇನೆ. ಇದನ್ನ ಇವತ್ತು ದುಡಿಯಂತ ಜನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾವು ಇವತ್ತು ಜನಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಇವತ್ತೇನು ಸರ್ಕಾರ ಪರಿಹಾರ ಕೊಡ್ತಾ ಇದೆ ಅದು ಹೋರಾಟದ ಪ್ರತಿಫಲ. ಔಷಧಿ ಸಿಗ್ತಾ ಇದೆ ಅಂದ್ರೆ ಹೋರಾಟದ ಪ್ರತಿಫಲ. ಅಲ್ಲಿ ಕೂಡ ಇವತ್ತು ಕಡು ಭ್ರಷ್ಟ ಅಧಿಕಾರಿಗಳು ಕೂತ್ಕೊಂಡಿದ್ದಾರೆ. ಕೊಪ್ಪಳದಲ್ಲಿ ನೀವು ಹೋಗ್ರಿ, ಏನಾದ್ರು ಟ್ರೀಟ್ಮೆಂಟ್ ಕೊಡ್ಬೇಕಂತಂದ್ರೆ, ಏನಾದ್ರು ಔಷಧಿ ಕೊಡ್ಬೇಕಂದ್ರೆ ಅದರಲ್ಲಿ ಲೂಟಿ ಮಾಡಂತ ಅಧಿಕಾರಿಗಳು ಕೂತ್ಕೊಂಡಿದ್ದಾರೆ. ವ್ಯವಸ್ಥೆ ಬದಲಾಗಬೇಕಂದ್ರೆ ನಾವ್ ಹೇಳ್ತಾ ಇರೋದು, ನಾವು ಬಂದ ತಕ್ಷಣ, ಅಧಿಕಾರ ಬಂದ ತಕ್ಷಣನೇ ನಮ್ಮನ್ನು ಗೆದ್ದ ತಕ್ಷಣ ಎಲ್ಲ ಬದಲಾವಣೆ ಬರುತ್ತಂತಲ್ಲ. ನಾವು ನಂಬಿರೋದು ಹೋರಾಟ, ಜನಗಳ ಹೋರಾಟ. ಎಲೆಕ್ಷನ್ ಬಂದಾಗ ಕೂಡ ನಾವು ಚುನಾವಣೆಯಲ್ಲಿ ಇದೀವಿ, ಎಲೆಕ್ಷನ್ ಬಂದಾಗ ಕೂಡ ಒಂದು ಹೋರಾಟದ ಭಾಗ ಅಂತ ಇದ್ರಲ್ಲಿ ಕಂಟೆಸ್ಟ್ ಮಾಡಿವಿ. ಕುರ್ಚಿ ಹಿಡಿದವ್ರು ಏನಾದ್ರು ಮಾಡಿದಾರ ಅಂತಂದ್ರೆ ಏನಿಲ್ಲ. ಈಗ ಎಲೆಕ್ಷನ್ ಚುನಾವಣೆ ಅಂತಂದ್ರೆ ಜನಗಳಿಗೆ ಬೇಸರ, ಯಾಕಪ್ಪ ಚುನಾವಣೆ ಬರುತ್ತೆ, ಯಾಕಪ್ಪ ಎಲೆಕ್ಷನ್ ಬರುತ್ತೆ ಅನ್ನೋ ಪರಿಸ್ಥಿತಿ ಬಂದು, ಯಾರು ಬಂದ್ರ ನಮ್ಮನ್ನ ಬೀಸೋದ್ ತಪ್ಪಲ್ಲ, ದುಡಿಯೋದ್ ತಪ್ಪಲ್ಲ ಅಂತ ಇವತ್ತು ಪರಿಸ್ಥಿತಿ ಬಂದಿದೆ. ಆದ್ರೆ ನಾವು ಹೋರಾಟದಲ್ಲಿರುವಂತವ್ರು, ಜನಗಳ ಚಳವಳಿನ ಕಟ್ತೀವಿ. ಕೊಪ್ಪಳದಲ್ಲಿ ಕೂಡ DKSS ಅಂತೇಳಿ ದನ ಕುರಿ ಸಾಕಾಣೆದಾರ ಸಂಘ ಅಂತ ಮಾಡಿವಿ. ಸಾವಿರಾರು ಜನ ದನ ಕುರಿ ಸಾಕಾಣೆದಾರ ಸಂಘಟನೆ ಮಾಡಿ ಅವರಿಗೂ ಹೋರಾಟ ಕಟ್ಟಿದ್ವಿ. ಏನ್ ಹೋರಾಟ? ಇವತ್ತು ದನಗಳಿಗೆ ಕುರಿಗಳು ಸತ್ತಾಗ ಅದಕ್ಕೆ ಇವತ್ತೇನು ಸ್ವಲ್ಪ ಔಷಧಿ ಸಿಗ್ತಾ ಇದೆ, ಅದಕ್ಕೆ ಪರಿಹಾರ ಸಿಗ್ತದೆ ಅಂದ್ರೆ ಅದು ಹೋರಾಟದ ಫಲದಿಂದ. ಕೊಪ್ಪಳದ DCS ಮುಂದೆ ಸಾವಿರಾರು ಜನ ಇವತ್ತು ಕುರಿಗಾರರಲ್ಲಿ ಬಂದು ಹೋರಾಟ ಮಾಡಿದ ಮೇಲೆ ಅಲ್ಪ ಸ್ವಲ್ಪ ಇವತ್ತು ಔಷಧಿ ಸಿಗ್ತಾ ಇತ್ತು. ಈಗ ಏನು ಸಿಗಲ್ಲ. ಯಾಕೆ ಸಿಗಲ್ಲ ಅಂತಂದ್ರೆ ಸಂಘ ಮುಂದುವರಿಲಿಲ್ಲ, ಸಂಘಟನೆ ಮುಂದುವರಿಲಿಲ್ಲ. ಸ್ನೇಹಿತರೆ, ನಿಮ್ಮ ವ್ಯಾಪಾರ ಇವತ್ತು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ, ದಯವಿಟ್ಟು ಕ್ಷಮೆ ಇರಲಿ. ಆದ್ರೂ ಕೂಡ ನಮ್ಮ ಪಕ್ಷನ ಯಾಕೆ ಬೆಂಬಲಿಸ್ಬೇಕು? ಇವತ್ತು ಯಾರೇ ಅಧಿಕಾರಕ್ಕೆ ಬಂದ್ರು ಕೂಡ ದುಡಿಯಂತ ಪರಿಸ್ಥಿತಿ ಬದಲಾಗಿಲ್ಲ. ಇವತ್ತು ಕುರಿ ಮೇಯ್ಸೋರು, ದನ ಮೇಯ್ಸೋರು ಏನವ್ರ ಪರಿಸ್ಥಿತಿ ಬದಲಾಗಿಲ್ಲ. ಯಾಕಂತಂದ್ರೆ ಯಾವ ರೈತರ ಪರವಾಗಿ ಇವತ್ತು ಸರ್ಕಾರಗಳಿಲ್ಲ, ರೈತರ ಪರಿಹಾರ ಕೊಟ್ಟಿಲ್ಲ, ನೀರಾವರಿ ಯೋಜನೆ ಮಾಡಕ್ಕಾಗಿಲ್ಲ. ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಕಳೆದ 75 ವರ್ಷಗಳಿಂದ ಈ ದೇಶನ ಲೂಟಿ ಮಾಡಿದಾರ. ಅವರ ಆಸ್ತಿ, ಅವರ ಅಂತಸ್ತನ್ನ ದುಪ್ಪಟ್ಟು ಮಾಡ್ಕೊಂಡಿದ್ದಾರೆ. ಅವರ ಆಸ್ತಿ ನೋಡ್ರಿ, ಹೋದ ವರ್ಷ ಎಷ್ಟಿತ್ತು, ಈ ವರ್ಷ ಎಷ್ಟಾಗಿದೆ. ಕೋಟ್ಯಾಧೀಶ್ವರರು ಇವತ್ತು ಅದಕ್ಕೆ ಎಲೆಕ್ಷನ್ ನಿಂತ್ಕೊಂಡಿದಾರ. ಅವ್ರ ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಆಗಷ್ಟು ಅಂತಸ್ತು ಮಾಡ್ಕೊಂಡಾರೆ, ಇವತ್ತು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಈ ಪಕ್ಷಗಳಿಂದ ಬದಲಾವಣೆ ಬರುತ್ತಂದ್ರೆ ಸುಳ್ಳು ಸ್ನೇಹಿತರೆ. ಯಾಕೆಂತಂದ್ರೆ ಇವರು ದೊಡ್ಡ ದೊಡ್ಡ ಶ್ರೀಮಂತರ ಮಾಡ್ತಕ್ಕಂಥ ಪಕ್ಷಗಳು, ದುಡಿಯೋರ ಪರವಾಗಿಲ್ಲ.
ತುಂಗಭದ್ರಾ ನದಿ ಇದ್ರು ಇವತ್ತು ನೀರಾವರಿ ಯೋಜನೆಗಳು ಮಾಡಕ್ಕಾಗಿಲ್ಲ, ಕೆರೆಗಳಿಗೆ ನೀರು ತುಂಬಿಸಕ್ಕಾಗಿಲ್ಲ. ಇವತ್ತು ಇರೋ ದನಗಳನ್ನ ಮಾರಿ ಇವತ್ತು ಗುಳೆ ಹೋಗ್ತಕ್ಕಂತ ಪರಿಸ್ಥಿತಿ ಬಂದಿದೆ. ಇರೋ ಜಮೀನುಗಳನ್ನ ಮಾರಿ ಬೆಂಗಳೂರು ಮಂಗಳೂರು ಅಂತ ಸೇರ್ಕೊಳ್ಳಂತ ಪರಿಸ್ಥಿತಿ ಬಂದಿದೆ. ಯಾಕೆ? ಡ್ಯಾಮ್ ಇದ್ರು ನೀರಾವರಿ ಯೋಜನೆ ಮಾಡಕ್ಕಾಗಿಲ್ಲ, ಇಲ್ಲಿರ್ತಕ್ಕಂಥ ರೈತರಿಗೆ ಬೆಂಬಲ ಬೆಲೆ ಕೊಡಕ್ಕಾಗಿಲ್ಲ. ಇಂಥ ಪರಿಸ್ಥಿತಿ ಕಾರಣ ಅಂದ್ರೆ ಈ ಪಕ್ಷಗಳು.